So age is just a number ಅಂತಾನೂ ಕೂಡ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Age is just a number, but we can achieve so many things. But ಎಲ್ಲರ ಜೀವನದಲ್ಲಿಯೂ ಅಲ್ಲ ಅದು. ಆಯುರ್ವೇದದ ಪ್ರಕಾರ ಎಪ್ಪತ್ತೊಂದರ ನಂತರ ವೃದ್ಧಾಪ್ಯ ಆಗ್ಬೇಕಿತ್ತು. ಆದ್ರೆ ಈಗ ನಾವು ನೋಡ್ತೀವಿ ನಲ್ವತ್ತರ ಆಸುಪಾಸಲ್ಲೇ ಬಿಳಿ ಕೂದಲು ಬಂದಿದೆ, ನೀ ರಿಪ್ಲೇಸ್ಮೆಂಟ್ ಐವತ್ತರವತ್ತು ವರ್ಷಕ್ಕೆ ಆಗ್ತಾ ಇದೆ.
ಮುಂಚೆನೆ ನಾವು ಡಿಸ್ಕಸ್ ಮಾಡ್ದಂಗೆ ಏಜಿಂಗ್ ಕೂಡ ಬೇಗ ಬರ್ತಿದೆ, ಪ್ರಿಪೋನ್ ಆಗ್ತಾ ಇದೆ, ಬೇಗ ಪ್ರಮೋಟ್ ಆಗ್ತಾ ಇದೀವಿ ನಾವು. ಸೊ ಆಯುರ್ವೇದದಲ್ಲಿ ಖಂಡಿತವಾಗಿಯೂ ಇದಕ್ಕೊಂದು ಪರಿಹಾರ ಇದ್ದೇ ಇದೆ. ನಾವು ಆಂಟಿ ಏಜಿಂಗ್ ಅಂತ ಚಿಕಿತ್ಸೆಗಳು ಯಾವ್ದ್ಯಾವ್ದಿದೆ ಆಯುರ್ವೇದದಲ್ಲಿ, ಇದನ್ನ ತಿಳಿಸ್ಕೊಡಿ.
ಸೊ ಏಜ್ ಆದವರಲ್ಲಿ ನಂದೊಂದು ಮನವಿ ಏನಂದ್ರೆ, ಇಷ್ಟು ವರ್ಷ ಮಾಡಿದೀರಾ, ಈಗ ನಿಮ್ಮ ಮೇಲೆ ನೀವು ಸ್ವಲ್ಪ ಇಂಟ್ರೆಸ್ಟ್ ತಗೊಳ್ಳಿ. ವೃದ್ಧಾಪ್ಯ ವ್ಯಾಧಿನೇ, ಅದು ಎಲ್ಲರಿಗೂ ಬರುತ್ತೆ. ಅವನು ರಿಚ್ ಆಗಿರ್ಲಿ, ಪುವರ್ ಆಗಿರ್ಲಿ, ಯಾವುದೇ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿದ್ರು ಅವನನ್ನು ಬಿಡಲ್ಲ ಅದು.
ನಮಸ್ಕಾರ, ಹೆಲ್ತ್ is precious ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಏಜಿಂಗ್ ಅಥವಾ ಮುಪ್ಪು ಅನ್ನೋದು ಮನುಷ್ಯನ ಜೀವನದಲ್ಲಿ ಬರುವಂತ ಸಹಜವಾದ ಪ್ರಕ್ರಿಯೆ. ಸೊ ವಯಸ್ಸಾಗ್ತಿದ್ದಂಗೆ ಸಾಕಷ್ಟು ರೀತಿಯಾದಂಥ ಬದಲಾವಣೆಗಳಾಗತ್ತೆ, ಎಲ್ರಿಗೂ ವಯಸ್ಸಾಗ್ಲೇಬೇಕು. ಸೊ ವಯಸ್ಸಾಗ್ತಿದ್ದಂಗೆ ಸಾಕಷ್ಟು ರೀತಿಯಾದಂಥ ಬದಲಾವಣೆಗಳನ್ನ ನೋಡ್ತೀವಿ, ದೈಹಿಕವಾಗಿರ್ಬಹುದು, ಮಾನಸಿಕವಾಗಿರ್ಬೋದು. ಅದರಲ್ಲೂ ಏನಂತ ಹೇಳ್ತೀವಿ ಅಂತಂದ್ರೆ ವಯಸ್ಸಾಗ್ತಿದ್ದಂಗೆ ಮನುಷ್ಯ ಮಗು ತರ ಆಗ್ಬಿಡ್ತಾನೆ ಅಂತ ಹೇಳ್ತೀವಿ. ಸೊ ಈ ವಯಸ್ಸಾದಾಗ ಅಥವಾ ಮುಪ್ಪಿನಲ್ಲಿ ಬರುವಂತ ಕಾಯಿಲೆಗಳು ಬಹಳಷ್ಟು. ಈ ಟೈಮ್ನಲ್ಲಿ ನಾವು ಯಾವ ರೀತಿಯಾದಂಥ ನಮ್ಮ ಆರೋಗ್ಯ ಪಾಲನೆಯನ್ನ ಮಾಡ್ಬೇಕು, ಮನೆಯಲ್ಲಿ ಇರೋರು ಹೇಗೆ ಸಪೋರ್ಟ್ ಮಾಡ್ಬೇಕು, ಎಸ್ಪೆಷಲಿ ಜೀರಿಯಾಟ್ರಿಕ್ ಕೇರ್ ಅಂತ ಏನ್ ಹೇಳ್ತೀವಿ ನಾವು, ಆ ವಿಷಯವಾಗಿ ಇವತ್ತಿನ ನಮ್ಮ ವಿಶೇಷವಾದ ಸಂಚಿಕೆ. ಸೊ ಇದನ್ನ ತಿಳಿಸ್ಕೊಡಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ ನುರಿತ ಆಯುರ್ವೇದ ತಜ್ಞರಾದ ಡಾಕ್ಟರ್ ಅರ್ಚನಾ ಮೇಡಮ್ ಅವರು. ಸೊ ಬನ್ನಿ ಅವ್ರನ್ನ ಸ್ವಾಗತ ಮಾಡೋಣ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ ಅಮೂಲ್ಯ.
ಸೊ ನಾನು ಆವಾಗಲೇ ಹೇಳಿದೆ ಮೇಡಮ್, ಮುಪ್ಪು ಅಥವಾ ಏಜಿಂಗ್ ಅಂತ. So age is just a number ಅಂತಾನೂ ಕೂಡ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸ್ವಾಭಾವಿಕವಾಗಿ ಜನ age is just a number ಅನ್ನೋದನ್ನ ಒಂದು ಸ್ಟೈಲಿಶ್ ಐಕಾನ್ ಆಗಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಎಷ್ಟೇ ಏಜ್ ಆದ್ರೂ ನಾವೆಲ್ಲವನ್ನು ಮಾಡಬಹುದು ಅಂತ. ಆದ್ರೆ ನಿಜವಾಗಿಯೂ ಹೇಳ್ಬೇಕಂದ್ರೆ ಅದು ಪಾಸಿಬಲ್ ಇಲ್ಲ. ಯಾಕೆಂದ್ರೆ ಜೀವನ ಹೇಗ್ ನಡೀತಾ ಇದೆ ಇವಾಗ ಅಂದ್ರೆ, ವರ್ಕಿಂದ ಆಗಿರ್ಬೋದು ಅಥವಾ ಮನೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ತಗೊಂಡಿರೋದ್ರಿಂದ ಆಗಿರ್ಬೋದು, ಮುಪ್ಪು ಅನ್ನುವಂಥದ್ದು ಬೇಗ ಬರ್ತಾ ಇದೆ, ಅರ್ಲಿ ಏಜಿಂಗ್ ಅಂತ ಆಗ್ತಾ ಇದೆ. ಹಾಗಾಗಿ ನಂಬರ್ ಹೌದು, age is a number, but ageing ಅನ್ನೋದು ಬೇಗ ಆಗ್ತಾ ಇದೆ. ಆಯುರ್ವೇದದ ಪ್ರಕಾರ ಎಪ್ಪತ್ತೊಂದರ ನಂತರ ವೃದ್ಧಾಪ್ಯ ಆಗ್ಬೇಕಿತ್ತು. ಆದ್ರೆ ಈಗ ನಾವು ನೋಡ್ತೀವಿ ನಲ್ವತ್ತರ ಆಸುಪಾಸಲ್ಲೇ ಬಿಳಿ ಕೂದಲು ಬಂದಿದೆ, ನೀ ರಿಪ್ಲೇಸ್ಮೆಂಟ್ ಐವತ್ತರವತ್ತು ವರ್ಷಕ್ಕೆ ಆಗ್ತಾ ಇದೆ. ಹಾಗಾಗಿ ಅದೊಂದು ಹೇಳಿಕೆ ಇತ್ತು, ಇದೆ ಈಗ್ಲೂ ಕೂಡ. Age is just a number, but we can achieve so many things. But ಎಲ್ಲರ ಜೀವನದಲ್ಲಿಯೂ ಅಲ್ಲ ಅದು. ಅದಕ್ಕೆ ಆಯುರ್ವೇದ ಆದಂಥ ತನ್ನದೇ ಒಂದು ವ್ಯಾಖ್ಯಾನ ಕೊಟ್ಟಿದೆ, ಎಪ್ಪತ್ತೊಂದರ ನಂತರ ವೃದ್ಧಾಪ್ಯ ಅಂತ. ಆದ್ರೆ ಇವಾಗ ನಾವು ನಮ್ಮ ಸ್ಟ್ರೆಸ್ ಇಂದಾಗಿ, ನಮ್ಮ ಜೀವನ ಶೈಲಿಯಿಂದಾಗಿ, ನಮ್ಮ ಅಡಿಕ್ಷನ್ಸ್ ಇಂದಾಗಿ ಬೇಗ ತರಿಸ್ಕೊಳ್ತಾ ಇದ್ದೇವೆ.
ಸೊ ನೀವ್ ಹೇಳಿ ಮೇಡಮ್, ಇವಾಗ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಈ ವೃದ್ಧಾಪ್ಯನ ನಾವು ಹೇಗೆ ಎದುರಿಸ್ಬೇಕು? ಎಲ್ಲರಿಗೂ ಚಾಲೆಂಜಿಂಗ್ ಆಗಿದೆ ಈಗ. ಸೊ ಅರ್ಲಿ ಏಜಿಂಗ್ ಅಂತ ನೀವು ಆಲ್ರೆಡಿ ಹೇಳಿದ್ರಿ. ಸೊ ನಾವು ಹೇಗೆ ಪ್ರಿಪೇರ್ ಆಗಿರ್ಬೇಕು, ಅಥವಾ ಮನೆಯಲ್ಲಿ ಆಲ್ರೆಡಿ ವಯಸ್ಸಾಗಿರೋರು ಇದ್ರೆ ನಾವು ಹೇಗೆ ಆಯುರ್ವೇದದ ರೀತಿಯಲ್ಲಿ ಕಾಳಜಿ ವಹಿಸ್ಬೇಕು?
ಒಂದು, ವೃದ್ಧಾಪ್ಯ ಒಂದು ಸ್ವಾಭಾವಿಕ ವ್ಯಾಧಿ. ಅಂದ್ರೆ ಯಾರು ಅದನ್ನ ತಡೆಯೋ ಥರ ಇಲ್ಲ. It is a natural process. Just like ನಮಗೆ ಬಾಯಾರಿಕೆ ಹೇಗಾಗತ್ತೆ, ಹಸಿವು ಹೇಗಾಗತ್ತೆ, ಅದೇ ಥರ ವೃದ್ಧಾಪ್ಯ ತಡಿಲಿಕ್ಕಂತೂ ಸಾಧ್ಯ ಇಲ್ಲ. ಆದ್ರೆ ನಾವು ಆ ಪ್ರೋಸೆಸ್ ಅನ್ನ ಸ್ಲೋ ಮಾಡ್ಬೋದು. ಅಂದ್ರೆ ತುಂಬಾ ಫಾಸ್ಟ್ ಆಗಿ ಆಗ್ತಾ ಇರುವಂತಹ ಸೆಲ್ಯುಲಾರ್ ಏಜಿಂಗ್ ಅನ್ನ ನಿಧಾನಕ್ಕೆ ಬರೋ ಥರ ಮಾಡ್ಬೋದು. ಅದೇ ತಡಿಲಿಕ್ಕಂತೂ ಸಾಧ್ಯ ಇಲ್ಲ. ಅದನ್ನ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಐದು ಆರು ಆಸ್ಪೆಕ್ಟ್ಸ್ ಇದೆ. ಒಂದು ಫಿಸಿಕಲ್ ಹೆಲ್ತ್. ವೃದ್ಧಾಪ್ಯದಲ್ಲಿ ನಾವು ಹೇಗೆ ಫಿಸಿಕಲಿ ಅವರನ್ನು ಸ್ಟ್ರಾಂಗ್ ಮಾಡ್ಬೋದು. ಎರಡನೇದು ಮೆಂಟಲ್ ಹೆಲ್ತ್. ಮೂರನೇದು ಎಮೋಷನಲ್ ಹೆಲ್ತ್, ಆ ಏಜಲ್ಲಿ ಅವರಿಗೆ ಹೇಗೆ ಎಮೋಷನಲ್ ಸಪೋರ್ಟ್ ಕೊಡಬೇಕು. ನಾಲ್ಕನೇದು ಸ್ಪಿರಿಚುವಲ್ ಹೆಲ್ತ್. ಏನ್ ಹೇಳ್ತಾರೆ ಅಂದ್ರೆ ಅನಾಯಾಸೇನ ಮರಣಂ ವಿನಾದೈನ್ಯೇನ ಜೀವನಂ. ಹೇಗಿರಬೇಕು ಆ ವೃದ್ಧಾಪ್ಯದಲ್ಲಿ ಅನ್ನುವಂಥದಕ್ಕೆ ಒಂದು ಎರಡು ಲೈನ್ ಇದು ಕೋಟ್ ಅದು. ಹೇಗೆ ನಾವು ಸ್ಪಿರಿಚುವಲಿ ಅವರನ್ನ ಸ್ಟ್ರಾಂಗ್ ಮಾಡಬೇಕು. ಲಾಸ್ಟ್ ಒನ್ ಇಂಪಾರ್ಟೆಂಟ್ ಅಲ್ಲ ಅನ್ಸುತ್ತೆ, ಆದ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಆ ಏಜಲ್ಲಿ ಎಷ್ಟು ಬೇಕು ಅನ್ನೋಂಥದ್ದು. ಇಷ್ಟು ಟಾಪಿಕ್ ಅನ್ನ ನಾವು ಕವರ್ ಮಾಡಿದ್ರೆ that is nothing but geriatric care. ವೃದ್ಧಾಪ್ಯದಲ್ಲಿ ನಾವು ಹೇಗೆ ಕಾಳಜಿ ವಹಿಸ್ಬೇಕು ಅನ್ನೋಂಥದ್ದನ್ನ ಈ ಐದು ಪಾಯಿಂಟ್ ಈ ಐದಾರು ಪಾಯಿಂಟ್ಸ್ ಕವರ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಬೋದು.
ಸೊ ಈಗ ನೀವು ಜನರಲ್ ಆಗಿ ಹೇಳಿದ್ರಿ ಅವ್ರಿಗೆ ಏನೆಲ್ಲ ಅವಶ್ಯಕತೆಗಳಿದೆ ಅಂತ. ಆದ್ರೆ ದೈಹಿಕ ಅಥವಾ ಮಾನಸಿಕ ಆರೋಗ್ಯಕ್ಕೆ ಬಂದಾಗ ಮನುಷ್ಯ ಮಗು ತರ ಆಗ್ಬಿಡ್ತಾನೆ ವಯಸ್ಸಾಗ್ತಿದ್ದಂಗೆ ಅಂತ ಹೇಳ್ತೀವಿ. ಸೊ ಸಾಮಾನ್ಯವಾಗಿನೇ ಅದು ನೈಸರ್ಗಿಕವಾಗಿನೇ ಏನಾಗತ್ತಂದ್ರೆ ದೇಹದ ಬಲ ಇರ್ಬೋದು ಅಥವಾ ಈ ಇಮ್ಯುನಿಟಿ ಪವರ್ ಇರಬಹುದು, ಕಮ್ಮಿ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಡಿಜನರೇಟಿವ್ ಚೇಂಜಸ್ ಕೂಡ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ಸಾಕಷ್ಟು ರೀತಿಯಾದಂತ ಆರೋಗ್ಯ ಸಮಸ್ಯೆಗಳಂತೂ ಕಟ್ಟಿಟ್ಟ ಬುತ್ತಿ. ಸೊ ನೀವ್ ಹೇಳಿ, ಯಾವ್ದೆಲ್ಲ ಸಾಮಾನ್ಯವಾದ ಆರೋಗ್ಯ ಸಮಸ್ಯೆಗಳು ವಯಸ್ಕರಲ್ಲಿ ಕಾಣಿಸ್ಕೊಳ್ಳುತ್ತೆ?
ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡೂ ಇನ್ವಾಲ್ವ್ಮೆಂಟ್ ಇರುತ್ತೆ ವೃದ್ಧಾಪ್ಯದಲ್ಲಿ. ಯಾಕೆಂದ್ರೆ ನಮ್ಮಿನ್ ಇಷ್ಟು ವರ್ಷ ನಾವು ಮಾಡ್ತಾ ಇದ್ದ ಕೆಲಸ ಈಗ ನಮ್ಮ ಹತ್ರ ಆಗಲ್ಲ ಅಂದ ತಕ್ಷಣ ಬೇಜಾರು ಸ್ಟಾರ್ಟ್ ಆಗತ್ತೆ. ಆ ಬೇಜಾರು ಇನ್ನೂ ವೀಕ್ ಮಾಡತ್ತೆ ಹೊರತು ಸ್ಟ್ರಾಂಗ್ ಮಾಡಲ್ಲ ಅವ್ರನ್ನ. ಹಾಗಾಗಿ ನಾವು ವೃದ್ಧಾಪ್ಯದಲ್ಲಿ ಹೇಗೆ ಕೇರ್ ಮಾಡ್ಬೇಕು ಅಂದ್ರೆ, ಬರೇ ನಾವು ಅವ್ರ ಶುಗರ್ನ ಕಂಟ್ರೋಲಲ್ಲಿ ಇಡ್ತೀವಿ, ಅವ್ರ ಬಿ ಪಿ ಕಂಟ್ರೋಲಲ್ಲಿ ಇಡ್ತೇವೆ ಅಂದ್ರೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಆ ವಯಸ್ಸಲ್ಲಿ. ನೀವು ಶುಗರನ್ನ ಕಂಟ್ರೋಲ್ ಆಗಿ ಇಡೋದ್ರ ಜೊತೆಗೆ ಸಪೋರ್ಟ್ ಆಗಿ ನಿಡ್ ನಿಲ್ಬೇಕು ಮಾನಸಿಕವಾಗಿ. ಯಾಕೆಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ಬೇಕು ಅಂದ್ರೆ, ಇಷ್ಟು ವರ್ಷ ಅಮ್ಮ ಆದವಳು ಮಕ್ಕಳಿಗೆ, ಮನೆಯವರಿಗೆ, ಅವಳ ಅತ್ತೆ ಮಾವನಿಗೆ ಅಡಿಗೆ ಮಾಡಿ ಹಾಕ್ತಾ ಇರ್ತಾರೆ. ಈಗ ಯಾವ ಪರಿಸ್ಥಿತಿ ಅವ್ರಿಗೆ ಬರತ್ತೆ ಅಂದ್ರೆ, ನಾವು ಅವರ ಅಡಿಗೆಯನ್ನ, ನಾವು ಅವರ ಊಟವನ್ನ ಎಲ್ಲವನ್ನು ಬದಲಾವಣೆ ಮಾಡ್ತೀವಿ. ಅಂದ್ರೆ ನೀನು ಈಗ ವಾಕಿಗೆ ಹೋಗು, ರೆಸ್ಟ್ ಮಾಡು, ನಿಂದು ಏಜ್ ಇವಾಗ ಅಡಿಗೆ ಮನೆಯಲ್ಲಿ ನಿಲ್ಲೋದಲ್ಲ ಅಂತ. ಆದ್ರೆ ಇಷ್ಟೂ ವರ್ಷ ಒಂದು ರೊಟೀನ್ ಮಾಡ್ತಿದ್ದವರಿಗೆ ನೀವು ಇಮಿಡಿಯೇಟ್ ನಿನ್ಗೆ ಈ ರೆಸ್ಪಾನ್ಸಿಬಿಲಿಟಿ ಬೇಡ ಹೋಗು ಅಂದ ತಕ್ಷಣ ಒಂದು ಆತಂಕ ಅವರಿಗೆ, ನನ್ನಿಂದ ಎಲ್ಲ ದೂರ ಆಗ್ತಿದೆಯೇನೋ ಅಂತ. ಹಾಗಾಗಿ ಅವರಿಗೆ ಫಿಸಿಕಲಿ ನಿಮ್ಮ ದೇಹಕ್ಕೆ ಏನೇನ್ ಬೇಕು, ಈಗ ಉದಾಹರಣೆಗೆ ಡಯಾಬಿಟಿಕ್ ಆಗಿರ್ತಾರೆ, ಆವಾಗ ಫಿಸಿಕಲಿ ನಾವೇನೇನ್ ಹೇಳ್ತೀವಿ, ವಾಕ್ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಯೋಗ ಮಾಡ್ಬೇಕು. ಇದ್ರ ಜೊತೆಗೆ ನಾವು ಅವ್ರಿಗೆ ಹೇಗೆ ಹೆಲ್ಪ್ ಮಾಡ್ಬೇಕು ಅಂದ್ರೆ ಅವ್ರಿಗೊಂದು ಒಳ್ಳೆ ಆಹಾರ ಪದ್ಧತಿಯನ್ನ ಹಾಕೊಡ್ಬೇಕು. ಯಾಕೆ ಅಂದ್ರೆ ಅಲ್ಲಿವರೆಗೆ ಹೇಗಿರುತ್ತೆ, ಏನ್ ಉಳಿತೋ ನಾನ್ ತಿಂತೀನಿ, ಇನ್ಮೇಲೆ ಹಾಗಾಗ್ಬಾರ್ದು. ಅವರ ದೇಹಕ್ಕೆ ಆ ವಯಸ್ಸಿಗೆ ಆ ಕಾಯಿಲೆಗೆ ಏನ್ ಅಗತ್ಯ ಇದೆ ಆ ಅಡಿಗೆಯನ್ನ ಮಾಡಿ ತಿನ್ನುವಂಥ ಪ್ರಕ್ರಿಯೆ ಶುರು ಮಾಡ್ಬೇಕು. ಇನ್ನೊಂದು ಮೆಂಟಲ್ ವೆಲ್ ಬೀಯಿಂಗ್ ಹೇಗೆ, ಇಷ್ಟು ವರ್ಷ ಮನೆಗೆ ಮಕ್ಕಳಿಗೆ ಮನೆಯವರಿಗೆ ಅಂತ ಏನ್ ಅವ್ರ ಟೈಮ್ ಮೀಸಲಿತ್ತು, ಇನ್ಮೇಲೆ ಸ್ವಲ್ಪ ಅವರಿಗೋಸ್ಕರವಾಗಿ ಮೇ ಬಿ ಒಂದು ಸೋಷಿಯಲ್ ಇಂಟ್ರಾಕ್ಷನ್, ಹೊರಗಡೆ ಹೋಗಿ ಪಾರ್ಕಲ್ಲಿ ಮಾತಾಡಿ ಬರೋದಿರ್ಬೋದು, ವಾಕ್ ಮಾಡಿ ಬರೋದಿರ್ಬೋದು, ಅಥವಾ ಭಜನೆ, ಸತ್ಸಂಗ, ಇವುಗಳಿಗೆ ಅವ್ರ ಟೈಮ್ ಅನ್ನ ಕೊಡ್ಬೇಕಾಗತ್ತೆ. ಇದಲ್ಲದೆ ಈ ಏಜಲ್ಲಿ ಫಿಸಿಕಲ್ ಡಿಮ್ಯಾಂಡ್ಸ್ ಏನು ಅಂದ್ರೆ, ಒಂದು ಜಾಯಿಂಟ್ಗಳು ಈಗ ಮಾತಾಡ್ಲಿಕ್ಕೆ ಶುರು ಮಾಡಿರತ್ತೆ, ಇಷ್ಟು ವರ್ಷ ಅವರಿಗೆ ಸಹಾಯ ಮಾಡಿರುತ್ತೆ ಜಾಯಿಂಟ್ಸ್, ಆದ್ರೆ ಈಗ ಸ್ವಲ್ಪ ಶಬ್ದ ಬರೋದು, ನೋವು ಬರೋದು, ಕಟ್ ಕಟ್ ಅನ್ನೋದು, ಇದನ್ನ ಅವರಾಗೆ ಬಂದು ಹೇಳ್ತಾರೆ, ಮೆಟ್ಲು ಹತ್ಬೇಕಾದ್ರೆ ಶಬ್ದ ಬರತ್ತೆ ಅಥವಾ ನೋವಾಗತ್ತೆ ಜಾಸ್ತಿ ಹೊತ್ತು ನಿಂತ್ರೆ ಅಂತ. ಹಾಗಾಗಿ ಒಂದು ಜಾಯಿಂಟ್ ಇದು ಪ್ರಾಬ್ಲಮ್. ಇನ್ನೊಂದು ಏಜ್ ರಿಲೇಟೆಡ್ ಹಾರ್ಟ್ ಇಶ್ಯೂಸ್ ಇರ್ಬೋದು, ಕಿಡ್ನಿದಿರ್ಬೋದು, ಲಿವರ್ ಇದು, ಬ್ರೈನ್ ಇದು. ಮತ್ತೆ ಸ್ಕಿನ್ ಬಂದ್ರೆ ತುಂಬಾ ಡ್ರೈ ಆಗತ್ತೆ, ರಿಂಕಲ್ ಸ್ಟಾರ್ಟ್ ಆಗಿರತ್ತೆ, ಅಥವಾ ಮೆಲಸ್ಮಾ ಅಂತ ಹೇಳ್ತೀವಿ, ಅಂದ್ರೆ ಬಂಗ್ ಏನು ಏಜ್ ರಿಲೇಟೆಡ್ ಅದು ಸ್ಟಾರ್ಟ್ ಆಗಿರತ್ತೆ, ಕೂದ್ಲು ಉದ್ರೋದು, ಬಿಳಿ ಕೂದ್ಲು, ಇದೆಲ್ಲದು ಒಂದ್ ಸೈಡ್ ಆದ್ರೆ ಹಿಯರಿಂಗ್ ಲಾಸ್ ಅದು ದೊಡ್ಡ ಪ್ರಾಬ್ಲಮ್ ವೃದ್ಧಾಪ್ಯದಲ್ಲಿ. ಯಾಕೆಂದ್ರೆ ಇನ್ನೊಬ್ರು ಹೇಳಿರ್ತಾರೆ ಏನೋ, ಇವ್ರಿಗೆ ಕೇಳ್ಸಿರಲ್ಲ, ಇದಕ್ಕೆ ವಾಗ್ವಾದ ಆಗುವಂಥದ್ದು. ಇದ್ರ ಜೊತೆಗೆ ಕಣ್ಣಿಂದು ಪೊರೆ ಇರ್ಬೋದು, ದೃಷ್ಟಿದು ದೋಷಗಳಿರ್ಬೋದು, ಹೀಗೆ ಫಿಸಿಕಲಿ ತುಂಬಾ ಪ್ರಾಬ್ಲಮ್ಸ್. ಇದಲ್ಲದೆ ಈಗಿನ ಲೈಫ್ ಸ್ಟೈಲಿಗೆ Alzheimer's, as you mention degenerative diseases, ಆ ಥರದ್ದು ಆಲ್ಝೈಮರ್ಸ್ ಇರ್ಬೋದು, ಪಾರ್ಕಿನ್ಸನ್ಸ್ ಇರ್ಬೋದು, ಡಿಮೆನ್ಷಿಯಾ ಅಥವಾ ನ್ಯೂರೋ ಮಸ್ಕ್ಯುಲರ್ ಪ್ರಾಬ್ಲಮ್ಸ್, ಇದೆಲ್ಲ ಕಾಮನ್ ಆಗ್ತಾ ಇರೋದ್ರಿಂದ ಮೆಂಟಲ್ ವೆಲ್ ಬೀಯಿಂಗ್ ತುಂಬಾ ಇಂಪಾರ್ಟೆಂಟ್.
ಸೊ ಏನಾಗತ್ತಂದ್ರೆ ಹೆಂಗಸ್ರಿರ್ಲಿ ಗಂಡಸ್ರಿರ್ಲಿ ಮೇಡಮ್, ಅವ್ರ ಅಡೋಲ್ಸೆನ್ಸ್ ಅಲ್ಲಿ ಯಾವುದೇ ಒಂದು ಕೆಲಸದಲ್ಲಿ ಎಂಗೇಜ್ ಆಗಿರ್ತಾರೆ. ಸೊ ಗಂಡಸರು ಕೆಲ್ಸಕ್ಕೆ ಹೋಗ್ತಾರೆ, ಹೆಂಗಸರು ಕೆಲ್ಸಕ್ಕೆ ಹೋಗ್ತಿರ್ಬೋದು, ಮನೆಯನ್ನೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿಗಳಿರುತ್ತೆ. ಸೊ ವಯಸ್ಸಾದವ್ರಲ್ಲಿ ಸಾಮಾನ್ಯವಾಗಿ ಏನಾಗತ್ತಂದ್ರೆ ಏನು ಗೋಲ್ಸ್ ಇರಲ್ಲ, because ಎಲ್ಲ ಇದರಿಂದ ರಿಟೈರ್ಡ್ ಆಗ್ಬಿಟ್ಟಿರ್ತಾರೆ ಕೆಲ್ಸಗಳಿಂದನೂ. ಸೊ ಅವ್ರು ಎಂಗೇಜ್ ಆಗಿಡ್ಲಿಕ್ಕೆ ಏನು ಜಾಸ್ತಿ ಕೆಲಸಗಳಿರಲ್ಲ. ಸೊ ದೈಹಿಕವಾಗಿ ಮಾನಸಿಕವಾಗಿ ಕುಗ್ಗುವಂಥ ಚಾನ್ಸಸ್ ಬಹಳಷ್ಟಿರುತ್ತೆ. ಸೊ ಇದಕ್ಕೆ ಯಾವ ರೀತಿಯಾಗಿ ನಾವು ಅವ್ರಿಗೆ ಎಂಗೇಜ್ ಆಗಿಡೋವಂಥದ್ದಕ್ಕೆ ಅಥವಾ ಏನ್ ಆಕ್ಟಿವಿಟೀಸ್ನ ನಾವು ಅವ್ರಿಗೆ ಸಜೆಸ್ಟ್ ಮಾಡಬಹುದು?
ಅವರದ್ದು ಯಾವುದೋ ಒಂದು ಹಾಬಿ ಇರುತ್ತೆ. ಅವ್ರು ಚಿಕ್ಕವ್ರಿರುವಾಗ ಅಥವಾ ಮಧ್ಯವಯಸ್ಕರಿರುವಾಗ ಎಲ್ಲ ಬಿಟ್ಟಿರ್ತಾರೆ ಫ್ಯಾಮಿಲಿಗೋಸ್ಕರ. ಈಗ ಹೇಗಿರ್ಬೇಕು ಅಂದ್ರೆ ಎಲ್ಲ ವಾಪಸ್ ತರ್ಬೇಕು ಆ ಹಾಬೀಸ್ನ. ಕ್ರೋಶ ಹಿಡ್ಕೊಂಡಿರ್ತಿದ್ರು, ಆಮೇಲೆ ಸೌಟ್ ಹಿಡ್ಕೊಳ್ಳೋ ಥರ ಆದ್ರು. ಈಗ ವಾಪಸ್ ಆ ಹಾಬಿಯನ್ನ ಡೆವಲಪ್ ಮಾಡ್ಕೋಬೇಕು. ಸುಡೋಕೋ ನ್ಯೂಸ್ ಪೇಪರಲ್ಲಿ ಅವ್ರಿಗೋಸ್ಕರನೇ ಅದು ಕಾಲಮ್ ಇರುತ್ತೆ, ಅಥವಾ ಪಜಲ್ಗಳು, ಒಗಟುಗಳು, ಹೀಗೆ ಇದನ್ನೆಲ್ಲ ಬ್ರೈನ್ ಗೇಮ್ಸ್ ಆಗಿ ಅವ್ರು ಇನ್ವಾಲ್ವ್ ಆಗ್ಬೇಕು. ಅಥವಾ ರಂಗೋಲಿ ಹಾಕೋದು, ಹೆಣ್ಮಕ್ಳಲ್ಲಾದ್ರೆ ರಂಗೋಲಿ ಅಥವಾ ಕಸೂತಿ, ಇಂಥದ್ದೆಲ್ಲ ಹಾಬೀಸ್ನ ಡೆವಲಪ್ ಮಾಡ್ಕೊಂಡ್ರೆ ಬ್ರೈನ್ ಏಜಿಂಗ್ನ ಸ್ಲೋ ಡೌನ್ ಮಾಡ್ಬೋದು. ಮತ್ತೆ ನಮ್ಮ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಹೇಗ್ ಮಾಡ್ಬೋದು ಅಂದ್ರೆ ಭಜನೆಗಳಿಗೆ, ಸತ್ಸಂಗಗಳಿಗೆ ಹೋಗ್ಬೇಕು, ಅಥವಾ ಒಂದು ಗ್ರೂಪನ್ನ, ಒಂದು ಲೈಕ್ ಮೈಂಡೆಡ್ ಗ್ರೂಪನ್ನ ಇನ್ವಾಲ್ವ್ ಮಾಡ್ಕೊಂಡು ಮಾತಾಡೋದ್ರಲ್ಲಿ they will be very very emotionally strong and spiritually ಆ ದಿಕ್ಕಿನಲ್ಲಿ ಅವ್ರು ಹೋಗ್ಬೋದು. ಇಷ್ಟು ವರ್ಷ ಮನೆಗೆಲ್ಲ ಕೊಟ್ಟಾಗಿದೆ ಅಥವಾ ಜಾಬಿಗೆ ಅಂತ ಟೈಮ್ ಕೊಟ್ಟಾಗಿದೆ, ಈಗ ಸ್ವಯಂಗೋಸ್ಕರ ಸ್ವಲ್ಪ ಟೈಮ್ ಕೊಡಬೇಕು.
ಸೊ ಈಗ ವಯಸ್ಕರಲ್ಲಿ ದೇಹದ ಬಲದ ಬಗ್ಗೆ ಹೇಳಿದ್ವಿ, ಮತ್ತೆ ಆರೋಗ್ಯ ಸಮಸ್ಯೆಗಳನ್ನ ಹೇಳಿದ್ರಿ. ಸೊ ಆಯುರ್ವೇದ ಯಾವ ರೀತಿಯಲ್ಲಿ ಇದು ಉಪಯೋಗಕ್ಕೆ ಬರುತ್ತೆ?
ಆಯುರ್ವೇದ ದೃಷ್ಟಿಕೋನದಿಂದ ಹೇಳಬೇಕು ಅಂದ್ರೆ ಕೆಲವೊಂದು ಪಂಚಕರ್ಮ ಮಾಡಿಸ್ಲೇಬೇಕು ಈ ವಯಸ್ಸಲ್ಲಿ. ಒಂದು ನಿತ್ಯ ಅಭ್ಯಂಗ, ಚೆನ್ನಾಗಿ ಎಣ್ಣೆ ಹಚ್ಚಿ ಬಿಸಿಲಿಗೆ ಅವರನ್ನ ಅವ್ರು ಎಕ್ಸ್ಪೋಸ್ ಮಾಡ್ಕೊಳ್ಬೇಕು. ಅಂದ್ರೆ ಈ ಏಜಲ್ಲಿ ವಿಟಮಿನ್ ಡಿ ಕೊರತೆ, ಮೂಳೆ ಸವಿಯುವಂಥದ್ದು ಇದೆಲ್ಲ ಕಾಮನ್ ಆಗಿರೋದ್ರಿಂದ ಚೆನ್ನಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು, ಬಿಸಿಲಿಗೆ ಎಕ್ಸ್ಪೋಸ್ ಆಗ್ಬೇಕು. ಇದಲ್ಲದೆ ನಸ್ಯ, ಅದರಲ್ಲಿಯೂ ಪ್ರತಿಮರ್ಶ ನಸ್ಯ ಅಂತೀವಿ, ಅದನ್ನ ಅವರು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಇದಲ್ಲದೆ ಇನ್ ಕೇಸ್ ಆಲ್ರೆಡಿ ಅವರು ಡಯಾಗ್ನೋಸ್ ಆಗಿದ್ದಾರೆ ಡಿಮೆನ್ಷಿಯಾ ಅಥವಾ ಇಂಥದ್ರಲ್ಲಿ ಧಾರಾ ಚಿಕಿತ್ಸೆಗಳನ್ನ ಮಾಡಬೇಕು. ಆ ಇದ್ರ ಜೊತೆಗೆ ಆಯುರ್ವೇದ ಋತುಚರ್ಯ ದಿನಚರ್ಯ ಅಂತ ಏನ್ ಹೇಳುತ್ತೆ ಅದನ್ನು ಕೂಡ ಅವರ ರೊಟೀನಲ್ಲಿ ತಂದುಕೊಂಡ್ರೆ ಈ ಎಲ್ಲಾ ಪಾಯಿಂಟ್ಸ್ ಅನ್ನು ನಾವು ಕವರ್ ಮಾಡ್ಬೋದು.
ಮೇಡಮ್, ವಯಸ್ಕರಲ್ಲಿ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಬಹಳಷ್ಟು ರೀತಿಯಾದಂಥ ಸಲಹೆಗಳನ್ನ ಹೇಳಿದ್ದೀರಾ, ಅದು ಆಯುರ್ವೇದದ ಮೂಲಕ ಹೇಗೆ ಮಾಡ್ಕೊಳ್ಬೋದು ಅಂತ. ಇನ್ನು ಸಾಕಷ್ಟು ರೀತಿಯಾದಂಥ ಜಾಗೃತೆ ವಹಿಸ್ಬೇಕಾಗಿ ಬರುತ್ತೆ ವಯಸ್ಸಾದವ್ರಲ್ಲಿ. ಎಷ್ಟೋ ಚಿಕ್ಕ ಪುಟ್ಟ ವಿಷಯಗಳನ್ನ ನಾವು ಮರ್ತಿರ್ತೀವಿ ಈ ಜೀರಿಯಾಟ್ರಿಕ್ ಕೇರ್ ಅಂತ ಬಂದಾಗ. ಸೊ ಯಾವುದೆಲ್ಲ ಚಿಕ್ಕ ಪುಟ್ಟ ವಿಷಯ ಅನ್ಸೋದು ಬಟ್ ಬಹಳ ಮುಖ್ಯವಾಗಿರುತ್ತೆ, ಆ ವಿಷಯಗಳನ್ನ ತಿಳಿಸ್ಕೊಡ್ತೀರಾ?
ಬಾತ್ರೂಮ್ ಅಲ್ಲಿ ಎಷ್ಟು ದಿನ ಯಾವ ಟೈಲ್ಸ್ ಚೆನ್ನಾಗ್ ಕಾಣೋ ಟೈಲ್ಸ್ ಅಥವಾ ಕಲರ್ ಕಾಂಬಿನೇಷನ್, ಕಾಂಟ್ರಾಸ್ಟ್ ಈ ತರ ಎಲ್ಲ ಯೋಚನೆ ಮಾಡ್ತಿರ್ತೀವಿ. ನಮ್ಮ ಮನೇಲಿ ಏಜ್ ಆದವ್ರು ಇದ್ದಾರೆ ಅಂದ್ರೆ ಇವಾಗ ನಾವು ಬೇರೆ ದಿಕ್ಕಲ್ಲಿ ಯೋಚನೆ ಮಾಡ್ಬೇಕು. ನಾವು ಇದ್ರಲ್ಲಿ ಹೇಗೆ ಕಾಳಜಿ ವಹಿಸ್ಬೋದು ಅಂದ್ರೆ, ಒಂದು ಬಾತ್ರೂಮ್ ಅಲ್ಲಿ ಆಂಟಿ ಸ್ಲಿಪ್ ಟೈಲ್ಸ್ ಹಾಕೋದು, ಹೊರಗಡೆ ಬಾತ್ರೂಮ್ ಇಂದ ಹೊರಗಡೆ ಆಂಟಿ ಸ್ಲಿಪ್ ಮ್ಯಾಟ್ಸ್ ಹಾಕೋದು, ಕಮೋಡಿಂದ ಏಳಬೇಕಾದಾಗ ಸೈಡಲ್ಲಿ ಹ್ಯಾಂಡಲ್ಸ್ ಬಾರ್ಗಳು ಏನ್ ಬರುತ್ತೆ ಅಂತದ್ ಹಾಕೋದು, ಆದಷ್ಟು ರಾತ್ರಿ ಬಾತ್ರೂಮಿಗೆ ಹೋಗ್ಬೇಕು ಅಂದಾಗ ಲ್ಯಾಚ್ ಹಾಕೊಳ್ಬಾರ್ದು ಡೋರಿಗೆ ಅಂತ ನಾವು ನೋಡಿದೀವಿ. ಏಜ್ ಆದ್ಮೇಲೆ ಹೆಚ್ಚಿನವರು ಹಾಸ್ಪಿಟಲ್ ಅಡ್ಮಿಷನ್ ಆಗೋದೇ ಬಾತ್ರೂಮಲ್ಲಿ ಜಾರಿ ಬಿದ್ದಾಗ ಅಥವಾ ತಲೆ ತಿರುಗಿತ್ತು ಇಂಥದ್ದು, ಫಾರ್ ಎಕ್ಸಾಂಪಲ್ ಪ್ಯಾರಾಲಿಸಿಸ್ ಅಂಥದ್ದೆಲ್ಲ ಆಗುವಾಗ ಹೆಚ್ಚಿನವರಲ್ಲಿ ಇದೇ ಹಿಸ್ಟ್ರಿ ಇರುತ್ತೆ, ಬಾತ್ರೂಮಲ್ಲೇ ಬಿದ್ದಿದ್ದು ಅಂತ. ಹಾಗಾಗಿ ಈ ಕೇರನ್ನೆಲ್ಲ ತಗೊಳ್ಬೇಕು. ಇದಲ್ಲದೆ ಅವರು ಮಲ್ಗಿದಲ್ಲಿಂದ ಏಳಬೇಕು ಅನ್ನುವಾಗ ಮೊದಲು ಒಂದು ಏಜ್ ಇರುತ್ತೆ ಜೋಶಲ್ಲಿ, ಕಾಲಿಂಗ್ ಬೆಲ್ ಆದ ತಕ್ಷಣ ಏಳು ಓಡು. ಆದ್ರೆ ಈ ಏಜಲ್ಲಿ ಎಷ್ಟು ನಿಧಾನ ಕೆಲಸಗಳು ಮಾಡ್ತಾರೋ ಅಷ್ಟು ಒಳ್ಳೇದು. ಯಾಕೆಂದ್ರೆ ಪಾದದಡಿ ಇರುವ ಚರ್ಮ ನೈಸ್ ಆಗಿರುತ್ತೆ, ಇವಾಗ ಕಾಲಿಟ್ಟ ತಕ್ಷಣ ಜಾರ್ತಾರೆ. ಎರಡನೇದು, ಕಿವಿಯಲ್ಲಿ ಒಂದು ಫ್ಲೂಯಿಡ್ ಇರುತ್ತೆ, ಅದು ಏಜ್ ಆಗ್ತಾ ಆಗ್ತಾ ಕಡಿಮೆ ಆಗುತ್ತೆ. ಮಲ್ ಕೂತಲ್ಲಿಂದ ಮಲ್ಗಿದಲ್ಲಿಂದ ತಕ್ಷಣ ಎದ್ದ ತಕ್ಷಣ ತಲೆ ತಿರುಗತ್ತೆ, ಆ ಚಾನ್ಸ್ ಜಾಸ್ತಿ. ಹಾಗಾಗಿ ಅವ್ರು ಯಾವುದೇ ಕೆಲಸ ಪ್ರಾರಂಭಿಸೋ ಮುಂಚೆ ನಿಧಾನವಾಗಿ ಮಾಡುವಂಥದ್ದು ತುಂಬಾ ಮುಖ್ಯ ಈ ಏಜಲ್ಲಿ.
ಸರಿ ಮೇಡಮ್, ಈಗ ವಯಸ್ಸಾದವರಲ್ಲಿ ಏನೆಲ್ಲ ರೀತಿಯಾದಂಥ ಕ್ರಮಗಳನ್ನ ನಾವು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಆದ್ರೆ ಮುಂಚೆನೆ ನಾವು ಡಿಸ್ಕಸ್ ಮಾಡ್ದಂಗೆ ಏಜಿಂಗ್ ಕೂಡ ಬೇಗ ಬರ್ತಿದೆ, ಪ್ರಿಪೋನ್ ಆಗ್ತಾ ಇದೆ, ಬೇಗ ಪ್ರಮೋಟ್ ಆಗ್ತಾ ಇದೀವಿ ನಾವು. ಸೊ ಆಯುರ್ವೇದದಲ್ಲಿ ಖಂಡಿತವಾಗಿಯೂ ಇದಕ್ಕೊಂದು ಪರಿಹಾರ ಇದ್ದೇ ಇದೆ. ನಾವು ಆಂಟಿ ಏಜಿಂಗ್ ಅಂತ ಚಿಕಿತ್ಸೆಗಳು ಯಾವ್ದ್ಯಾವ್ದಿದೆ ಆಯುರ್ವೇದದಲ್ಲಿ, ಇದನ್ನ ತಿಳಿಸ್ಕೊಡಿ.
ಹಾ, ರಸಾಯನ ಚಿಕಿತ್ಸೆ ಅನ್ನುವಂಥದ್ದು ಆಯುರ್ವೇದದ ಆಂಟಿ ಏಜಿಂಗ್. ಅಂದ್ರೆ ಅದೊಂದು ಸಣ್ಣ ಪದ ಆಂಟಿ ಏಜಿಂಗ್ ಅನ್ನುವಂಥದ್ದು. ರಸಾಯನ ಅದಕ್ಕಿಂತ ಹೆಚ್ಚಿನ ಕೆಲಸವನ್ನ ಮಾಡುತ್ತೆ. ಈ ರಸಾಯನ ಅನ್ನುವಂಥದ್ದು ಒಂದು ಆಹಾರ ಮುಖೇನ, ಇನ್ನೊಂದು ಔಷಧಿ ರೀತಿಯಲ್ಲಿ, ಇನ್ನೊಂದು ಆಚಾರ ರಸಾಯನ ಅಂತ. ಅಂದ್ರೆ ನಮ್ಮ ಬಿಹೇವಿಯರ್ ಅಲ್ಲಿ ಹೇಗೆ ಆಂಟಿ ಏಜಿಂಗ್ ಮಾಡ್ಕೊಳ್ಬೋದು ಅಂತ. ಇಷ್ಟು ಹೊತ್ತು ನಾನು ಹೇಳಿದ್ದೆಲ್ಲ ಇದು ಮೂರರಲ್ಲೇ ಇದೆ. ಆದ್ರೂನು ಪ್ರಮುಖವಾಗಿ ಹೇಳಬೇಕು ಅಂದ್ರೆ ಒಂದು ಆಹಾರದಲ್ಲಿ ಹೇಗೆ ನಾವು ರಸಾಯನ ಚಿಕಿತ್ಸೆನ ಇನ್ಕ್ಲೂಡ್ ಮಾಡ್ಬೋದು ಅಂತ. ಏಜ್ ಆದ್ಮೇಲೆ ಬಾಡಿದ ರಿಕ್ವೈರ್ಮೆಂಟ್ಸ್ ಕಡಿಮೆ ಆಗಿರುತ್ತೆ, ಆದ್ರೆ ನ್ಯೂಟ್ರಿಷನ್ ಬೇಕೇ ಬೇಕು ಅವರಿಗೂ. ಯಾಕೆಂದ್ರೆ ಆಯುರ್ವೇದ ಹೇಳೋ ಪ್ರಕಾರ ವಾರ್ಧಕ್ಯ ಧಾತುಕ್ಷಯ ಆಗತ್ತೆ ಅಂತ. ಧಾತುಗಳಂದ್ರೆ ರಸ, ರಕ್ತ, ಮಾಂಸ, ಮೇಧಾದಿ ಏನಿದೆಯಲ್ಲ ಅದೆಲ್ಲವೂ ಕುಗ್ಗತ್ತೆ. ಉದಾಹರಣೆಗೆ ಮಾಂಸ ಶಿಥಿಲಗೊಂಡಿರತ್ತೆ, ಆ, ಮೂಳೆ ಸವಿದಿರುತ್ತೆ, ಅಥವಾ ನೀವು ಸ್ಕಿನ್ ನೋಡಿದ್ರೆ ತುಂಬಾ ಡ್ರೈ ಆಗಿ ಕ್ರ್ಯಾಕ್ಸ್ ಡೆವಲಪ್ ಆಗಿರುತ್ತೆ. ಪ್ರತಿಯೊಂದು ಧಾತುಗೂ ನರಿಶ್ಮೆಂಟ್ ಬೇಕೇ ಬೇಕು ಆ ಏಜಲ್ಲಿ. ಆದ್ರೆ ಅದು ಹೇಗಿರ್ಬೇಕು ಅಂದ್ರೆ ಡೈಜೆಷನ್ ಚೆನ್ನಾಗಾಗಿ ನರಿಶ್ಮೆಂಟ್ ಕೊಡ್ತಾ ಇರ್ಬೇಕು. ಯಾಕೆಂದ್ರೆ ಅವರ ಅಗ್ನಿಬಲನೂ ಕಡಿಮೆ. ಮೊದಲನೇ ಮೊದಲೆಲ್ಲ ಹೇಗಿತ್ತು ಅಂದ್ರೆ ಮಧ್ಯಾಹ್ನ ಫಂಕ್ಷನ್ ಊಟ ಮಾಡಿ ಬಂದ್ರೆ ರಾತ್ರಿನೂ ಮಾಡ್ತಿದ್ರು ಅವರು. ಆದ್ರೆ ಈಗ ಒಂದು ಹೊತ್ತು ಮೀಲಿಗೆ ಸೀಮಿತವಾಗಿರ್ತಾರೆ. ಮಧ್ಯಾಹ್ನ ನಂಗೆ ಹೆವಿ ಆಯ್ತು, ರಾತ್ರಿ ನಂಗೆ ಮಜ್ಜಿಗೆ ಅನ್ನ ಸಾಕು ಅಂತ. ಹಾಗಾಗಿ ನಾವ್ ಏನೇ ಆಹಾರ ಮುಖೇನ ಕೊಡ್ಬೇಕಿದ್ರುನು ಡೈಜೆಷನ್ ಚೆನ್ನಾಗಾಗಿ ನರಿಶ್ಮೆಂಟ್ ಕೊಡುವಂಥದ್ದು ಇರ್ಬೇಕು. ಉದಾಹರಣೆಗೆ ಇವಾಗ ಹಾಲು ಅಥವಾ ತುಪ್ಪ ಅಥವಾ ಯವ, ಮಿಲೆಟ್ಸ್ ಇಂಥದ್ದೆಲ್ಲ ಅವರ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡಬೇಕು. ಎರಡನೇದಾಗಿ ಔಷಧ ಮುಖೇನ ರಸಾಯನ ಕೊಡಬೇಕು ಅಂತಿದ್ರೆ ಚವನಪ್ರಾಶ್ ಇರ್ಬೋದು, ಅಭಯ ಆಮಲಕ ರಸಾಯನ ಇರ್ಬೋದು, ಸ್ವಮಲ ಕಾಂಪೌಂಡ್ ಇರ್ಬೋದು, ಈ ಥರ ಬೇರೆ ಬೇರೆ ರೀತಿಯಾದಂಥ ರಸಾಯನಗಳಿದೆ. ಆದರೆ ಇದನ್ನೆಲ್ಲ ತಗೊಳ್ಳೋ ಮುಂಚೆ ಅವರು ವೈದ್ಯರನ್ನು ಸಂಪರ್ಕಿಸಲೇಬೇಕು. ಯಾಕೆಂದ್ರೆ ನಾನು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ ಹೊರತು ಇದನ್ನ ಅವರಾಗೆ ತಗೊಳ್ಳೋ ಹಾಗಿಲ್ಲ. ಯಾಕೆಂದ್ರೆ ಒಂದು ಡಯಾಬಿಟಿಕ್ ಇರ್ತಾರೆ ಅವರು, ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ, ಅಥವಾ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಅವ್ರಿಗಾಗದೆ ಬರ ಇರಬಹುದು. ಹಾಗಾಗಿ ಸೆಲ್ಫ್ ಮೆಡಿಕೇಶನ್ ಈ ಏಜಲ್ಲಿ ತುಂಬಾ ತುಂಬಾ ಡೇಂಜರಸ್. ಯಾಕೆಂದ್ರೆ ಅವರ ಕಿಡ್ನಿ ಇನ್ವಾಲ್ವ್ ಆಗಿರುತ್ತೆ, ಹಾರ್ಟ್ ಇನ್ವಾಲ್ವ್ ಆಗಿರುತ್ತೆ. ಯಾವುದೇ ಈ ಔಷಧ ಮುಖೇನ ರಸಾಯನ ಏನಿದೆಯಲ್ಲ ಅದನ್ನು ಅವರು ವೈದ್ಯರ ಹತ್ರ ಸಂಪರ್ಕಿಸಿಯೇ ತಗೊಳ್ಬೇಕು. ಆದರೆ ಇದೇ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆ ಔಷಧ ಮುಖೇನ ತುಂಬಾ ಇದೆ. ಆದರೆ ಒಂದೊಂದು ವ್ಯಕ್ತಿಗೂ ಯಾವ್ಯಾವ್ದು ಆಗತ್ತೆ ಅನ್ನುವಂಥದ್ದನ್ನ ವೈದ್ಯರೇ ಹೇಳ್ತಾರೆ. ಅವರಿಗೆ ಹತ್ತಿರದಲ್ಲಿರುವ ಯಾವುದೇ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ ತಗೊಳ್ಲಿಕ್ಕೆ ಶುರು ಮಾಡ್ಬೋದು ಅವರು. ಆ ಮೂರನೇದಾಗಿ ನಮ್ಮ ಬಿಹೇವಿಯರಲ್ಲಿ ಯಾವುದು ರಸಾಯನವಾಗಿ ವರ್ಕ್ ಆಗುತ್ತೆ ಅಂತ ಆಯುರ್ವೇದ ಅದನ್ನ ಚೆನ್ನಾಗಿ ಆಚಾರ ರಸಾಯನ ಅಂತ ಹೇಳಿದ್ದಾರೆ, ಅಥವಾ ಸದ್ವೃತ್ತ ಅನ್ನುವಂಥದ್ದು. ಉದಾಹರಣೆಗೆ ಆ, ಆತ್ಮವತ್ ಅಂದ್ರೆ ನಾವು ಆ ಒಂದು ಇರುವೆಯನ್ನು ಕೂಡ ನನ್ನಂತೆ ತಿಳಿಬೇಕು ಅಂತ. ಅಂದ್ರೆ ಅದಕ್ಕೂ ಜೀವ ಇದೆ, ಅದನ್ನ ನಾನು ಹೇಗೆ ನಡೆಸ್ಕೊಳ್ಬೇಕು ಅಂತ. ಇನ್ನೊಂದು ಎರಡನೇದು ಹೇಳ್ತಾರೆ, ಉದಾಹರಣೆಗೆ ಹೇಳ್ಬೇಕಾದ್ರೆ ಸಾಹಸ ಜಾಸ್ತಿ ಮಾಡಬೇಡ ನೀನು ಅಂತ. ಇದು ಈಗಿನ ಜನ್ರೇಷನ್ಗೆ ತುಂಬಾ ಇಂಪಾರ್ಟೆಂಟ್. ಏನ್ ಹೇಳ್ತಾರೆ ಅಮ್ಮಂದಿರು ಅಥವಾ ಅತ್ತೆಯವರು ಅಂದ್ರೆ, ಇಷ್ಟು ವರ್ಷ ಮಾಡಿದ್ದೀನಲ್ವ ನಾನು, ಈಗ ನೀನ್ ಮಾಡಬೇಡ ಅಂದ್ರೆ ನಾನು ನಂದು ಇಂಪಾರ್ಟೆನ್ಸ್ ಕಡಿಮೆ ಆಗತ್ತೆ ಅಥವಾ ನನ್ನ ಹಿಡಿತ ಕಡಿಮೆ ಆಗತ್ತೆ ಮನೆಯವ್ರ ಮೇಲೆ ಅನ್ನುವಂಥ ಫೀಲಿಂಗ್ ಬರುತ್ತೆ ಏಜ್ ಆದವರಿಗೆ. ಆದ್ರೆ ಆಯುರ್ವೇದ ಹೇಳುತ್ತೆ, ಸಾಹಸ ಅಂದ್ರೆ ಬರೀ ಅಡ್ವೆಂಚರ್ ಅಂತಲ್ಲ, ಇಷ್ಟು ವರ್ಷ ನೀನ್ ದೇಹನ ಹೇಗೆ ದಂಡಿಸಿದ್ಯಲ್ಲ ಇನ್ಮೇಲೆ ಅಷ್ಟು ಬೇಡ, ಸ್ವಲ್ಪ ಕಡಿಮೆ ಮಾಡ್ಕೋ ಅಂತ. ಅದರ ಅರ್ಥ ನಿನ್ನ ಮೇಲೆ ನೀನ್ ಇನ್ಮೇಲೆ ಸ್ವಲ್ಪ ಗಮನ ಕೊಡು. ಸೊ ಏಜ್ ಆದವರಲ್ಲಿ ನಂದೊಂದು ಮನವಿ ಏನಂದ್ರೆ, ಇಷ್ಟು ವರ್ಷ ಮಾಡಿದೀರಾ, ಈಗ ನಿಮ್ಮ ಮೇಲೆ ನೀವು ಸ್ವಲ್ಪ ಇಂಟ್ರೆಸ್ಟ್ ತಗೊಳ್ಳಿ. ಉದಾಹರಣೆಗೆ ಬೆಳಗ್ಗೆ ಬೇಗ ಎದ್ದು ಅಡಿಗೆ ಮನೆಗೆ ಬಂದು ತಿಂಡಿ ಮಾಡೋದ್ಕಿಂತ ಒಂದೆರಡು ರೌಂಡ್ ವಾಕ್ ಹೋಗಿ ಬನ್ನಿ. ಮತ್ತೆ ಬರೇ ವಾಕ್ ಮಾಡ್ತಾರೆ, ನಾನು ಪಾರ್ಕಲ್ಲಿ ನೋಡಿದ್ದೇನೆ, ವಾಕ್ ಜೊತೆಗೆ ಜಾಸ್ತಿ ಟಾಕ್ ಇರುತ್ತೆ, ಅದು ಲಂಗ್ಸ್ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಯಾವಾಗಲೇ ವಾಕ್ ಮಾಡಬೇಕಿದ್ರು ವಿತೌಟ್ ಟಾಕಿಂಗ್, ಮಾತಾಡದೆ ವಾಕ್ ಮಾಡಿ, ಕೂತ್ಕೊಂಡಾಗ ಮಾತಾಡಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆ ಏಜಲ್ಲಿ. ಸಾಹಸ ಅಂದರೆ ಈಗ ಇದು ಕುರ್ಚಿ ಮೇಲೆ ನಿಂತು ಬಲೆ ತೆಗಿತೀನಿ ನಾನು, ಅಥವಾ ಹಬ್ಬ ಬಂತು, ಯುಗಾದಿ ಶ್ರಾವಣ ಬಂತು ಅಂದ ತಕ್ಷಣ ಮೇಲಿರೋ ಪಾತ್ರೆ ಎಲ್ಲ ತೊಳೆದು ತೊಳಿತೀನಿ. ದಯವಿಟ್ಟು ಇಂಥದ್ದು ಮಾಡಕ್ಕೆ ಹೋಗಬೇಡಿ. ಯಾಕೆಂದರೆ ಎಲ್ಲ ವಾತವ್ಯಾಧಿಗಳು ಕಾರಣ ಸಾಹಸ. ಅಂದರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಇರ್ಬೋದು ಅಥವಾ ಫ್ರ್ಯಾಕ್ಚರ್, ಇದು ಇದೆಲ್ಲವೂ ನೋಡಿದಾಗ ಏನೋ ಕ್ಲೀನ್ ಮಾಡ್ಲಿಕ್ಕೆ ಹೋದಾಗ ಜಾರಿ ಬಿದ್ದೆ, ಸ್ಲಿಪ್ ಆಯಿತು ಅಂತ. ದಯವಿಟ್ಟು ಇನ್ಮೇಲೆ ಯಾರ್ದಾದ್ರೂ ಹೆಲ್ಪ್ ತಗೊಂಡು ಇಂಥ ಕೆಲಸ ಎಲ್ಲ ಮಾಡಿ. ಇದೆಲ್ಲವೂ ಆಚಾರ ರಸಾಯನದಲ್ಲಿ ಬರುತ್ತೆ. ಇದೇ ಒಂದೆರಡು ಎಕ್ಸಾಂಪಲ್ ಅಷ್ಟೇ. ನಮ್ಮ ಆಚಾರ್ಯರು ಇಂಥದ್ದು ನೂರಾರು ಹೇಳಿದ್ದಾರೆ ಆಯುರ್ವೇದದಲ್ಲಿ. ಹಾಗಾಗಿ ರಸಾಯನ ಚಿಕಿತ್ಸೆ ಮೂರು ವಿಧ: ಆಹಾರ, ಔಷಧ ಮತ್ತೆ ಆಚಾರ ರಸಾಯನ.
ಸೊ ತುಂಬ ಸರಳವಾಗಿ, ಅಚ್ಚುಕಟ್ಟಾಗಿ, ಹಂತ ಹಂತವಾಗಿ ಯಾವ ರೀತಿಯೆಲ್ಲ ನಾವು ಆರೈಕೆಗಳನ್ನ ಮಾಡ್ಕೋಬೇಕು, ವಯಸ್ಕರಿಗೆ ಹೇಗೆ ಉಪಯುಕ್ತವಾಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ಸೊ ಕೊನೆಯದಾಗಿ ಈ ವಿಷಯದಲ್ಲಿ ನಿಮ್ಮ ಟೇಕ್ ಹೋಮ್ ಮೆಸೇಜ್ ಏನು ಮೇಡಮ್?
ನಾನು ಇಷ್ಟು ಹೊತ್ತು ಹೇಳಿದಾಗೆ ವೃದ್ಧಾಪ್ಯ ವ್ಯಾಧಿನೇ, ಅದು ಎಲ್ಲರಿಗೂ ಬರುತ್ತೆ. ಅವನು ರಿಚ್ ಆಗಿರಲಿ, ಪುವರ್ ಆಗಿರಲಿ, ಯಾವುದೇ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿದ್ರು ಅವನನ್ನು ಬಿಡಲ್ಲ ಅದು. ಆದರೆ ಈ ವ್ಯಾಧಿಯನ್ನು ಹೇಗೆ ನಾವು ಆಶೀರ್ವಾದ ಅಥವಾ ಬ್ಲೆಸ್ಸಿಂಗ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋಂಥದ್ದು ಪ್ರತಿ ಇಂಡಿವಿಜುವಲ್ ಹತ್ರ ಇರುತ್ತೆ. ಈಗ ಇದಕ್ಕೆ ಆ ವೃದ್ಧಾಪ್ಯದಲ್ಲಿ ಇರುವಂತಹ ಜನರೇ ಮಾಡಬೇಕು ಅಂತಿಲ್ಲ, ಇದಕ್ಕೆ ಆ್ಯಸ್ ಎ ಸೊಸೈಟಿ ನಾವು ಹೆಲ್ಪ್ ಮಾಡಬೇಕು, ಫ್ಯಾಮಿಲಿ ಮೆಂಬರ್ಸ್ ಆದವರು ಇನ್ವಾಲ್ವ್ ಆಗಬೇಕು, ಫ್ರೆಂಡ್ಸ್ ರಿಲೇಟಿವ್ಸ್ ಅಂತ ಏನಿರ್ತಾರೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಇರುತ್ತೆ ಇದರಲ್ಲಿ. ಹಾಗಾಗಿ ಅವರನ್ನು ಫಿಸಿಕಲಿ ಹೇಗೆ ಎಕ್ವಿಪ್ ಮಾಡಬೇಕು ವಾರ್ಧಕ್ಯಕ್ಕೆ ಅಂದರೆ, ಅವ್ರು ಆಲ್ರೆಡಿ ಏಜ್ ಆದಮೇಲೆ ನಾವು ಇದನ್ನೆಲ್ಲ ಟ್ರೈ ಮಾಡ್ತೇವೆ ಅಂದರೆ ಆಗೋದಿಲ್ಲ, ಮೊದಲಿಂದನೇ ಶುರು ಮಾಡಬೇಕು. ಚೆನ್ನಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡುವಂಥದ್ದು, ಊಟದಲ್ಲಿ ಜಾಗ್ರತೆ ಮಾಡುವಂಥದ್ದು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕೆಲವರಿಗೆ ಸ್ವೀಟ್ ಟೂತ್ ಅಂದರೆ ಹೋಳಿಗೆ ಮಾಡಿದರೆ ಎರಡು ತಿನ್ನಲೇಬೇಕು ನಾನು ಅನ್ನೋಂಥದ್ದು. ಆದರೆ ಏಜ್ ಅದಕ್ಕೆ ಬಿಡೋದಿಲ್ಲ. ಏಜ್ ಆಗ್ತಿದ್ದ ಹಾಗೆ ನಾಲಿಗೆ ಮೇಲೆ ಸ್ವಲ್ಪ ಜಾಸ್ತಿ ಹಿಡ್ತಾ ಇದ್ದರೆ ನೀವು ಆರೋಗ್ಯವಂತರಾಗಿ ಇಂಡಿಪೆಂಡೆಂಟ್ ಆಗಿ ಬದುಕ್ಬೋದು. ಹಾಗಾಗಿ ಫಿಸಿಕಲಿ ಎಷ್ಟು ನೀವು ಕೇರ್ ಮಾಡ್ತಾ ಇರ್ತೀರೋ, mentally also you have to be strong ಅನ್ನುವಂಥದ್ದು. ಇನ್ನೊಂದು, ಇಷ್ಟು ವರ್ಷ ಅವ್ರು ದುಡ್ದು ನಮಗೆ ಕೊಡ್ತಾ ಇರ್ತಾರಲ್ಲ, ಈಗ ಅವರನ್ನು ನಾವು ಫೈನಾನ್ಷಿಯಲಿ ಚೆನ್ನಾಗಿಟ್ಕೊಳ್ಬೇಕು. ಅಂದರೆ ಅವರು ದುಡ್ಡಿಗೆ ಅವರಾಗಿ ಕೇಳೋ ಮುಂಚೆ ನಾವು ಅವ್ರಿಗೆ ಕೊಡಬೇಕು, ಯಾಕೆಂದ್ರೆ ಇಷ್ಟು ವರ್ಷ ಅವ್ರು ನಮಗೆ ಕೊಟ್ಟಿರ್ತಾರೆ. ಇದಲ್ಲದೆ ಆಯುರ್ವೇದ ಕಾಯಿಲೆ ಬಂದಾಗ ಮಾತ್ರ ಅಲ್ಲ, ಕಾಯಿಲೆಯನ್ನು ಪ್ರಿವೆಂಟ್ ಮಾಡ್ಲಿಕ್ಕೆ ಕೂಡ ಇರೋದ್ರಿಂದ ಆದಷ್ಟು ಹತ್ರದ ಆಯುರ್ವೇದ ತಜ್ಞರ ಹತ್ರ ಮೀಟಾಗಿ ಆ ಅಭ್ಯಂಗ ಇರ್ಬೋದು, ಧಾರ ಇರ್ಬೋದು, ನಸ್ಯ ಇರ್ಬೋದು, ಅಥವಾ ರಸಾಯನ ಚಿಕಿತ್ಸೆ ಇರ್ಬೋದು, ಇದನ್ನು ದಯವಿಟ್ಟು ತಿಳ್ಕೊಂಡು ನಿಮ್ಮಲ್ಲಿರುವ ವೃದ್ಧರಿಗೆ ಅಥವಾ ವೃದ್ಧಾಪ್ಯಕ್ಕೆ ಹತ್ರ ಆಗುವಂಥವರಿಗೆ ದಯವಿಟ್ಟು ಇದನ್ನೆಲ್ಲ ಈಗಲಿಂದನೇ ಶುರು ಮಾಡಿ. ಇದಿಷ್ಟು ನಾನು ಜೆರಿಯಾಟ್ರಿಕ್ ಕೇರಲ್ಲಿ ನಿಮಗೆ ಹೇಳುವಂಥ ಒಂದು ಮೆಸೇಜ್.
ತುಂಬ ಸರಳವಾಗಿ ಎಲ್ರಿಗೂ ಅರ್ಥ ಆಗೋ ಹಾಗೆ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಮೇಡಮ್.
ನಮಸ್ತೆ, thank you.
ನೋಡಿದ್ರಲ್ಲ ವೀಕ್ಷಕರೇ, ಪ್ರಾಕ್ಟಿಕಲ್ ಆಗಿ ನೋಡಕ್ ಬಂದ್ರೆ ಮುಂಚಿನ ಕಾಲದಲ್ಲೆಲ್ಲ ಏನಿತ್ತು ಅಂದ್ರೆ ಜಾಯಿಂಟ್ ಫ್ಯಾಮಿಲಿಗಳಿರ್ತಿದ್ರು. ಮನೆಯಲ್ಲಿ ಸಾಕಷ್ಟು ಜನ ಇದ್ದಿದ್ರಿಂದ ಒಬ್ರಿಗೊಬ್ರು ಸಪೋರ್ಟ್ ಇರ್ತಿತ್ತು. ಈಗೇನಾಗಿದೆ ಅಂದ್ರೆ ನ್ಯೂಕ್ಲಿಯರ್ ಫ್ಯಾಮಿಲಿ, ಅದರಲ್ಲೂ ಗಂಡ ಹೆಂಡತಿ ಇಬ್ರೂ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಮಕ್ಳನ್ನ ನೋಡ್ಕೊಳ್ಳೋದೇ ತುಂಬಾ ಕಷ್ಟ, ಅದರಲ್ಲಿ ವಯಸ್ಸಾದವ್ರು ಯಾರಾದ್ರೂ ಮನೇಲಿದ್ರೆ ಇನ್ನೂ ತುಂಬಾ ಕಷ್ಟ ಆಗ್ತಿರತ್ತೆ. ಸೊ ನಮ್ಮ ಇವತ್ತಿನ ಸಂಚಿಕೆ ಮಾಡಿದ ಉದ್ದೇಶ ಅದೇನೇನೆ, ಯಾರೆಲ್ಲ ಈ ತರ ಕಷ್ಟ ಪಡ್ತಿರ್ತಾರೆ, because R ಏನಾಗಿತ್ತಂತಂದ್ರೆ, ಓ ನಮ್ಮ ಅಪ್ಪ ಅಮ್ಮಂಗೆ ಡಯಾಬಿಟೀಸ್ ಇದೆ, ಇಲ್ಲ ಬಿ ಪಿ ಇದೆ, ಹಾ ಬಾ ಡಾಕ್ಟರ್ ಕನ್ಸಲ್ಟೇಷನ್ ಇದೆ, ಅಪಾಯಿಂಟ್ಮೆಂಟ್ ಆನ್ಲೈನಲ್ಲೇ ಬುಕ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ತೋರಿಸ್ತಾರೆ, ಔಷಧಿ ಕೊಡ್ತಾರೆ. ಸೊ ಇಷ್ಟಕ್ಕೆ ಅವರ ಆರೈಕೆ ಸೀಮಿತವಾಗಿ ಇಡಬೇಡಿ. ಇದ್ರ ಹಿಂದೆ ಎಷ್ಟೆಲ್ಲ ಕ್ರಮಗಳಿದೆ ಅಂತ ನಮ್ಮ ನುರಿತ ತಜ್ಞರಾದ ಡಾಕ್ಟರ್ ಅರ್ಚನಾ ಮೇಡಮ್ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಇದು ಬಹಳಷ್ಟು ಫ್ಯಾಮಿಲಿಗಳಲ್ಲಿ ಬಹಳಷ್ಟು ಜನಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಇನ್ನಷ್ಟು ಹೆಚ್ಚಿನ ಆರೋಗ್ಯ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನಷ್ಟು ವಿಧವಾದಂಥ ಹೆಲ್ತ್ ಟಿಪ್ಸ್ನೊಂದಿಗೆ ನಿಮ್ಮ ಜೊತೆ ನಾನು ಬರ್ತೀನಿ. ಯಾಕಂತಂದ್ರೆ ಹೆಲ್ತ್ is precious.